ತಾಯಿ ಮತ್ತು ಮಗು ಎಂಬುದು ತುಂಬ ವಿಶಿಷ್ಟ ಸಂಬಂಧ. ಉಪ್ಪಿಗಿಂತ ರುಚಿಯಿಲ್ಲ, ತಾಯಿಗಿಂತ ಬಂಧುವಿಲ್ಲ ಎಂದು ಹೇಳುವ ಹಾಗೆ ಬಾಂಧವ್ಯಗಳು ಬೇಕಾದಷ್ಟು ಇದ್ದರೂ ಕೂಡ ತಾಯಿ ಮತ್ತು ಮಗುವಿನ ಬಾಂಧವ್ಯ ಬಹಳ ಅನನ್ಯವಾದದ್ದು. ಉಸಿರು ಒಂದೇ ಆಗಿ ಊಟ ಒಂದೇ ಆಗಿರುವಂತಹ ಅದ್ಭುತವಾದ ಬಾಂಧವ್ಯ ತಾಯಿ ಮಗು ಎನ್ನುವಂತಹದ್ದು. ಅದು ಜೀವದೇವರ ಬಾಂಧವ್ಯಕ್ಕೆ ಹೋಲುವಂತಹದ್ದು. ಮಕ್ಕಳಿಗೆ ತಾಯಿಯ ನೆನಪಾದರೆ ತಾಯಿಯೇ ಮಕ್ಕಳ ಬಳಿ ಓಡಿ ಬರುವಂತೆ ದೇವರನ್ನು ಭಕ್ತಿಯಿಂದ ಭಾವಿಸಿದರೆ ಸಾಕು, ದೇವರು ನಮ್ಮ ಬಳಿ ಓಡೋಡಿ ಬರುತ್ತಾನೆ ಮತ್ತು ಕೈ ಹಿಡಿದು ಜೀವನದಲ್ಲಿ ಮುಂದಕ್ಕೆ ನಡೆಸುತ್ತಾನೆ. ಅದನ್ನ ನೆನಪಿಸುವಂತಹ ಕಾರ್ಯಕ್ರಮ ಛಾತ್ರಭಿಕ್ಷೆ. ಏಕೆಂದರೆ ಸಮಾಜದ ಆಳದಲ್ಲಿ ಎಲ್ಲಿಯೋ ಇರುವಂತಹ ತಾಯಿಯಂದಿರು ಬಹುದೂರದಿಂದ ಬಂದು ವಿದ್ಯಾರ್ಥಿಗಳ ಮುಂದೆ ಕುಳಿತು ವಿದ್ಯಾರ್ಥಿಗಳಿಂದ ಪೂಜೆಯನ್ನು ಸ್ವೀಕಾರ ಮಾಡಿ ಭಿಕ್ಷೆ ನೀಡುವ ಅನನ್ಯ ಕಾರ್ಯಕ್ರಮವಿದು. ಛಾತ್ರಭಿಕ್ಷೆಯಲ್ಲಿ ಕಿಂಚಿತ್ತೂ ಸ್ವಾರ್ಥವಿಲ್ಲ. ಇಲ್ಲಿ ಯಾರ ಮಕ್ಕಳೇ ಆಗಿರಲಿ ಅವರಿಗೆ ಭಿಕ್ಷೆ ಕೊಡುವಂತಹದ್ದು, ಅವರಿಂದ ಪೂಜೆ ಸ್ವೀಕಾರ ಮಾಡುವಂತಹದ್ದು, ಆ ಮಕ್ಕಳನ್ನು ಪ್ರೀತಿಯಿಂದ ಆಶೀರ್ವದಿಸುವುದು ನಡೆಯುವುದು. ಮಗು ಯಾರದ್ದೇ ಇರಬಹುದು, ನಾನು ತಾಯಿಯಾಗುತ್ತೇನೆ ಎಂಬ ಭಾವ ಇಲ್ಲಿದೆ. ಸ್ವಾರ್ಥವನ್ನು ಮೀರಿದ ಇಂತಹ ತಾಯ್ತನ ಶ್ರೇಷ್ಠವೂ ಉತ್ಕೃಷ್ಟವೂ ಹೌದು. ಸಮಾಜ ಮತ್ತು ಗುರುಕುಲ ಎಂದರೂ ಕೂಡ ಅಲ್ಲಿಯೂ ಒಂದು ತಾಯಿ ಮಗುವಿನ ಬಾಂಧವ್ಯವಿದೆ. ತಾಯಿ ಮಗುವನ್ನು ಬೆಳೆಸುತ್ತಾಳೆ, ಅದೇ ಮಗು ಮುಂದೊಂದು ದಿನ ಆ ತಾಯಿಗೆ ಆಧಾರವಾಗುತ್ತದೆ. ಹಾಗೆ ಸಮಾಜ ಗುರುಕುಲವನ್ನು ಬೆಳೆಸಬೇಕು. ಈ ಗುರುಕುಲ ಬೆಳೆದು ಮುಂದೆ ಸಮಾಜಕ್ಕೆ ಆಧಾರವಾಗಬೇಕು. ಅದು ಪರಸ್ಪರ ಬಾಂಧವ್ಯ. ಸಮಾಜ ಗುರುಕುಲಕ್ಕೆ ಪೋಷಣೆ ಕೊಡಬೇಕು. ಪ್ರತಿಯಾಗಿ ಗುರುಕುಲ ಸಮಾಜವನ್ನು ಬೆಳಗಬೇಕು. ಗುರುಕುಲ ಒಂದು ದ್ವೀಪವಲ್ಲ, ಸಮಾಜದ ಒಂದು ಭಾಗ. ಸಮಾಜದ ಭವಿಷ್ಯದ ಬೆಳಕು ಗುರುಕುಲ. ಸಮಾಜವೆಂಬ ಪ್ರಕೋಷ್ಠದಲ್ಲಿ ಹಚ್ಚಿದ ದೀಪ ಗುರುಕುಲ. ಆ ಬಾಂಧವ್ಯವನ್ನು ಬೆಸೆಯುವ, ವರ್ಧಿಸುವ ಕಾರ್ಯಕ್ರಮವೇ ಛಾತ್ರಭಿಕ್ಷೆ. ಛಾತ್ರಭಿಕ್ಷೆ ಆಗಾಗ ನಡೆಯುತ್ತದೆ. ತಾಯಂದಿರು ಮಕ್ಕಳಿಗೆ ಭಿಕ್ಷೆಯನ್ನು ಕೊಡುತ್ತಾರೆ. ಮಕ್ಕಳು ಪೂಜೆಯನ್ನು ಮಾಡಿ ಭಿಕ್ಷೆಯನ್ನು ಸ್ವೀಕಾರ ಮಾಡಬೇಕು. ಏಕೆಂದರೆ ಹಿರಿಯರನ್ನು ದೇವರಂತೆ ಭಾವಿಸಿ ಆರಾಧಿಸುವ ಸಂಸ್ಕಾರ ಮಕ್ಕಳಲ್ಲಿ ಬರಬೇಕು. ಗುರುಕುಲ ಬೆಳೆಯಲಿ, ಗುರುಕುಲದಲ್ಲಿ ಸಂಸ್ಕಾರ ಬೆಳೆಯಲಿ, ಮಕ್ಕಳು ಸಮಾಜದ ಬೆಳಕಾಗಿ ಬೆಳೆಯಲಿ ಮತ್ತು ಅವರ ಸಂತೋಷ ಬೆಳೆಯಲಿ. ಇದರ ಪರಿಣಾಮವಾಗಿ ಸಮಾಜ ಬೆಳೆಯಲಿ, ಬೆಳಗಲಿ. ಹರೇ ರಾಮ.